ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು maruti eight hundred A C ಗಾಡಿ ಹುಡುಕ್ತಿರೋಂಥವ್ರಿಗೆ ಒಂದು ಒಳ್ಳೆ ಚಾನ್ಸ್ ಅಂತಲೇ ಹೇಳ್ಬೋದು ವೀಕ್ಷಕರೇ. ಈಗ ಬಂದಿರೋದು ಎರಡು ಸಾವಿರದ ಏಳರ ಮಾಡಲು ವೀಕ್ಷಕರೇ. ಈ ಗಾಡಿ ಹಂಗಿಂಗೆಲ್ಲ ಕಂಡೀಷನ್ ಅಂತ ತುಂಬ ಚೆನ್ನಾಗಿದೆ ಅಂತೆ ವೀಕ್ಷಕರೇ. ಫುಲ್ ಎ ಸಿ, ಒಂದು ರೂಪಾಯಿನೂ ಖರ್ಚಿಲ್ಲ ವೀಕ್ಷಕರೇ. ಸೆಕೆಂಡ್ ಓನರು ಮತ್ತು ಎಪ್ಪತ್ತೆಂಟು ಸಾವಿರನೂ ಓಡಿದೆ ಅಂತೆ. ಅದು ಹಿಸ್ಟ್ರಿ ಕೂಡ ಸಿಗುತ್ತೆ ನಿಮಗೆ. ಇನ್ನೂ ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಗಾಡಿ ಎಲ್ಲಿದೆ, ಏನು ರೇಟಲ್ಲಿದೆ ಮತ್ತು ಅವ್ರ ಕಾಂಟ್ಯಾಕ್ಟ್ ನಂಬರ್ ಏನು ಬೇಕಂದರೆ ನೀವು ವೀಡಿಯೋನ ಕೊನೆ ತನಕ ನೋಡಿದರೆ ನಿಮಗೆ ಫುಲ್ ಡೀಟೇಲ್ಸು ಸಿಗುತ್ತೆ. ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ವೀಡಿಯೋದಲ್ಲೇ ಮುಂದೆ ಆಗಿರ್ತೀವಿ ವೀಕ್ಷಕರೇ, ಓಕೆನಾ? ವೀಡಿಯೋನ ಆದಷ್ಟು ಕೊನೆ ತನಕ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂತ ಇದ್ದರೆ ವೀಕ್ಷಕರೇ, ನೀವೇನು ಮಾಡ್ಬೇಕಂದ್ರೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರು ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡ್ಕೋಬೇಡಿ. ಈ ನಂಬರ್ಗೆ ನಿಮ್ಮ ಗಾಡಿ ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದುಬಿಟ್ಟು ಒಂದು ಆರ್ ಸಿ ಕಾರ್ಡ್ ಫೋಟೋನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನೀವು ಸೆಂಡ್ ಮಾಡಾದ್ಮೇಲೆ ಪುನಃ ನೀವು ನಮಗೆ ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳ್ಬೋದು. ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನೇ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥ ಯಾರಾದರೂ ನಿಮ್ಮ ಗಾಡಿಗಳು ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡೋಕೆ ಮುಂಚೆ ವೀಕ್ಷಕರೇ, ಈ ಗಾಡಿ ಯಾರಿಗೂ ತುಂಬ ಜನಕ್ಕೆ ಅವಶ್ಯಕತೆ ಇದ್ದೇ ಇರುತ್ತೆ, ಅವರು ಕೂಡ ನೀವು ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ನೀವಿನ್ನೂ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ನಿಮಗೆ ಬೇಗ ಬಂದು ತಲುಪೋದು ಅಂತ ಹೇಳ್ಬೋದು. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸ್ಯಾರೆ, ಅವ್ರು ಏನೇನು ಹೇಳಿದ್ರು ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ. ವೀಡಿಯೋನ ಕೊನೆ ತನಕ ನೋಡಿದರೆ ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಈಗ ಇವು ಕಾಂಟ್ಯಾಕ್ಟ್ ನಂಬರು ಈಗ ಡಿಸ್ಪ್ಲೇ ಮೇಲೆ ಬರ್ತಾ ಇರುತ್ತೆ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಅಂತ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಸರ್ ನಮಸ್ತೆ, ಅದು ಯಾವ್ದು ಸರ್ ಗಾಡಿ ಸರ್?
ಹೇಳಿ ಸರ್. ಸರ್ ಇದು ಏಯ್ಟ್ ಹಂಡ್ರೆಡ್ ಸರ್ ಇದು.
ಓ, maruti eight hundred?
ಹ್ಞೂ ಸರ್.
ಏಯ್ಟ್ ಎ ಸಿನಾ ಬರೀ ಏಯ್ಟ್ ಹಂಡ್ರೆಡಾ?
ಇಲ್ಲ ಸರ್, ಎ ಸಿ ಸರ್ ಇದು. ಎ ಸಿ ರಿಮೋಟ್ ಎಲ್ಲ ಇದೆ ಸರ್.
ಓ, ಸೆಂಟ್ರಲ್ ಲಾಕೆಲ್ಲ ಇದೆಯಾ?
ಹೌದು ಸರ್.
ಹ್ಞೂ, ಪವರ್ ಸ್ಟೇರಿಂಗ್, ಪವರ್ ವಿಂಡೋ ಆ ಥರ ಏನಿಲ್ಲ?
ಏ ಇಲ್ಲ ಸರ್, ಇದ್ರಾಗ ಬರಲ್ಲ ಸರ್.
ಎ ಸಿ ಒಂದೇ?
ಎ ಸಿ ಒಂದೇ ಸರ್. ಎ ಸಿ ಮತ್ತು ಪವರ್ ಇದು ರಿಮೋಟ್ ಲಾಕ್ ಬರುತ್ತೆ.
ಹಾಂ, ಈಗೆಲ್ಲ ಆಲ್ಟ್ರ್ ಮಾಡ್ತಾರಲ್ಲ, ಪವರ್ ವಿಂಡೋ ಎಲ್ಲ ಹಾಕ್ಸಾರಲ್ಲ, ಹಂಗಾಗಿ ಕೇಳಿದ್ವಿ.
ಇಲ್ಲ ಇಲ್ಲ ಸರ್, ಆಲ್ಟೋ ಆದರೆ ಬರುತ್ತೆ, ಇದಕ್ಕೆ ಬರಲ್ಲ.
ಹ್ಞೂ ಹ್ಞೂ ಹ್ಞೂ
ಆಲ್ಟೋ ಆದರೆ ಪ ಎಲ್ಲ ಬೇಸಿಕ್ ಗಾಡಿನೇ ಮಾಡಿಬಿಡ್ಬೋದು. A C, power steering, power window ಎಲ್ಲ ಮಾಡ್ಬೋದು.
Okay okay.
ಇದಕ್ಕೆ ಪವರ್ ವಿಂಡೋ ಒಂದು ಹಾಕ್ಸ್ಬೋದು, ಹಾಕ್ಸಿದ್ರೆ ಅಷ್ಟೇ, ಪವರ್ ಸ್ಟೇರಿಂಗು ಬರಲ್ಲ.
ಓಕೆ, ಮಾಡಲು?
ಮಾಡಿ ಟೂ ತೌಸಂಡ್ ಸೆವೆನ್ ಸರ್ ಇದು.
ಸೆವೆನ್ನಾ?
ಹ್ಞೂ ಸರ್.
ಓಕೆ, ಎಷ್ಟಾಗಿದ್ದಾರೆ ಓನರು?
Second owner.
ಹ್ಞೂ, ಸೆಕೆಂಡ್ ಓನರ್ಲು ಇದೀಗ?
ಹ್ಞೂ ಸರ್, ಸೆಕೆಂಡ್ ಓನರು.
ಗಾಡಿ ಓಡಿರೋದೇನು ರನ್ನಿಂಗ್ ಇದೆಯಾ ಮೀಟ್ರು?
ಏ ಹ್ಞೂ ಸರ್, ರನ್ನಿಂಗ್ ಐತೆ ಸರ್.
ಏನು ಟ್ಯಾಂಪರಿಂಗ್ ಆ ಥರ ಏನಾಗಿಲ್ಲ?
ಇಲ್ಲ ಇಲ್ಲ, ಏನಾಗಿಲ್ಲ ಸರ್.
ಎಷ್ಟು ಓಡಿದೆ ಗಾಡಿ?
ಎಪ್ಪತ್ತೆರಡು ಸಾವಿರ ಓಡಿದೆ ಸರ್.
ಅಷ್ಟೇನಾ?
ಅಷ್ಟೇ ಓಡಿರೋದು.
ಏನು ಹಿಸ್ಟ್ರಿ ಏನೋ ಸಿಗುತ್ತಾ ಏನು ಹೆಂಗದು?
ಹಾಂ, ಸಿಗುತ್ತೆ ಸರ್, ಇಷ್ಟು ಐತೆ.
ಓ, ಶೋರೂಮ್ ಹಿಸ್ಟ್ರಿನೇ ಇದೆಯಾ?
ಹ್ಞೂ, ಅರವತ್ತೆಂಟು ಸಾವಿರ ಸರ್ವಿಸ್ ಆಗೈತೆ.
ಹಾಂ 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 ಓಕೆ, ಟೈರೆಲ್ಲ ಹೆಂಗಿದೆ ಸರ್ ಈಗ?
ಚೆನ್ನಾಗೈತೆ ಸರ್, ಎಲ್ಲ ಟೈರ್ಗಳು ಚೆನ್ನಾಗವೆ.
ಸ್ಟೆಪ್ನಿ ಇದೆಯಾ ಗಾಡಿಯಲ್ಲಿ?
ಹಾಂ, ಸ್ಟೆಪ್ನಿ ಐತೆ, ನಾಲ್ಕು ಟೈರು ಒಂದು ಏಯ್ಟಿ ಪರ್ಸೆಂಟ್ ಐತೆ.
ಹ್ಞೂ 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 ಇದು F C insurance?
F C twenty ಸೆವೆನ್ವರೆಗೂ ಐತೆ. ಇನ್ಸೂರೆನ್ಸು ಇವಾಗ ಮೊನ್ನೆ ಲ್ಯಾಪ್ಸ್ ಆಗೈತೆ, ಫ್ರೆಶ್ ಆಗಿ ಕಟ್ಕೊಡೋದು.
ತಗೊಳ್ಳೋರಿಗೆ ಫ್ರೆಶ್ ಆಗಿ ಕೊಡ್ತೀರಾ?
ಹ್ಞೂ ಸರ್.
Okay, condition sir?
ಚೆನ್ನಾಗಿದೆ ಸರ್, ಒಳ್ಳೆ ಚೆನ್ನಾಗಿದೆ, ಸೂಪರ್ ಆಗಿದೆ ಕಂಡೀಷನ್.
ಏನು ಏನು ತೊಂದರೆ ಇಲ್ಲ?
ಏನೂ ತೊಂದರೆ ಇಲ್ಲ ಸರ್.
ಬಾಡಿ ಲೈನು?
ಬಾಡಿ ಲೈನ್ ಎಲ್ಲ ಚೆನ್ನಾಗಿದೆ ಸರ್.
ಏನು ಟಿಂಕರಿಂಗ್ ಏನು ಕೆಲಸ ಇಲ್ಲ?
ಏನೇನು ಇಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ತಗೊಂಡೋಗಿ ಓಡಿಸ್ಕೊಳೋದಷ್ಟೇ.
ಓಕೆ, ಎಲ್ಲಿ ಸರ್ ಇರೋದು ಗಾಡಿ?
ಟೆನ್ಷನ್ ಆಗಿದೆ ಸರ್. ಇದು ಬೆಂಗಳೂರು ನಾಗರಬಾವಿ.
ಬೆಂಗಳೂರು ನಾಗರಬಾವಿ.
ಹ್ಞೂ ಸರ್.
ಓಕೆ, ಏನು ಹೇಳ್ತೀರಾ ಸರ್ ಗಾಡಿಗೆ ರೇಟು?
ಸರ್, ನಾನು ಒಂದು ಲಕ್ಷದ ಇಪ್ಪತ್ತು ಸಾವಿರ ಬಂದರೆ ಕೊಟ್ಬಿಡ್ತೀನಿ ಸರ್, ಇನ್ಸೂರೆನ್ಸ್ ಕಟ್ಟಿ.
ಒಂದು ಒಂದು ಲಕ್ಷದ ಇಪ್ಪತ್ತು ಸಾವಿರ?
ಹ್ಞೂ ಸರ್.
ಜಾಸ್ತಿ ಆಗಲ್ಲ ಸರ್ ಏಯ್ಟ್ ಹಂಡ್ರೆಡ್ಗೆ?
ಇದು ಚೆನ್ನಾಗೈತಲ್ಲ ಸರ್, ಎ ಸಿ ಗಾಡಿ.
ಹಾಂ, ಇರಲಿ, ಎಲ್ಲ ಒಂದು ಲಕ್ಷ ಒಳಗೆ ಸಿಗ್ತಾವೆ ಗಾಡಿಗಳು.
ಇಲ್ಲ ಸರ್, ಎಲ್ಲಿ ಸಿಗ್ತದೆ ಸರ್?
ನಾನು ಹಾಕ್ತಿದ್ದೀನಲ್ಲ, ಡೈಲಿ ಅಪ್ಡೇಟ್ ಮಾಡ್ತಿರ್ತೇನೆ.
ಸಿಗ್ತದೆ. ನಾಲ್ಕು ನಾಲ್ಕು ಓನರ್, ಐದು ಓನರ್ ಸಿಗ್ತದೆ ಸರ್. ಚೆನ್ನಾಗಿರೋ ಗಾಡಿ, ಈ ಫೀಲಿಂಗ್ ಇರೋ ಗಾಡಿ ಸಿಗಬೇಕಲ್ಲ ಸರ್.
ಅಲ್ಲಲ್ಲ, ನೀವು ಹೇಳಿದ ಪ್ರಕಾರ ನಡೆಯುತ್ತೆ, ಇಲ್ಲಂತೇನಿಲ್ಲ.
ಹ್ಞೂ ಸರ್.
ಬಟ್ ಆದರೂ
ಎ ಸಿಲಿ ಎ ಸಿ ಲೆಸ್ ಇರೋದು ಸಿಗ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ
ಬೇಸಿಕ್ ಗಾಡಿ ಸಿಗ್ತದೆ.
ಅದೇ ಬೇರೆ ಗಾಡಿಗಳೆಲ್ಲ ನಲವತ್ತೈವತ್ತು ಸಾವಿರ ಅರವತ್ತು ಸಾವಿರ ಒಳಗೆ ಸಿಕ್ಬಿಡ್ತವೆ.
ಹಾಂ, ಸಿಗ್ತದೆ ಸರ್. ಟೂ ತೌಸಂಡು ಇದು M P F I engine.
ಹ್ಞೂ ಹ್ಞೂ M P F engine ಏನಿದು?
ಹ್ಞೂ, M P F I engine, seven model, A C ಇದೆ, ರಿಮೋಟ್ ಲಾಕ್ ಇದೆ.
ಹ್ಞೂ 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 ಓಕೆ ಓಕೆ ಹ್ಞೂ ಹ್ಞೂ
ಸಿಸ್ಟಮ್ ಐತೆ, ಒಳ್ಳೆ ಸ್ಪೀಕರ್ಸ್ ಐತೆ, ಲೆದರ್ ಸೀಟ್ ಐತೆ, ಫ್ಲೋರ್ ಮ್ಯಾಟ್ ಎಲ್ಲ ಐತೆ.
ಹ್ಞೂ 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 ಅಂದರೆ ನೀವು ಹೇಳೋ ಲೆಕ್ಕಾಚಾರಕ್ಕೆ ಗಾಡಿ ಚೆನ್ನಾಗಿದೆ ಅಂತ ಹೇಳ್ತಿದ್ದೀರ.
ಚೆನ್ನಾಗಿದೆ. ಹ್ಞೂ, ಚೆನ್ನಾಗಿದೆ ಸರ್.
ಹ್ಞೂ ಹ್ಞೂ ಒಂದು ಲಕ್ಷದ ಇಪ್ಪತ್ತು ಸಾವಿರ ವಿತ್ ಫ್ರೆಶ್ ಇನ್ಸೂರೆನ್ಸ್ ಮಾಡಿಸ್ಕೊಡ್ತೀರಾ?
ನಿಮ್ಮ ಕಸ್ಟಮರ್ ಬಂದರೆ.
ಹ್ಞೂ ಅದರಲ್ಲಿ ನೆಗೋಷಿಯಬಲ್ ಮಾಡ್ತೀರಾ?
ನೋಡೋಣ ಸರ್, ಒಂದು ಐದು ಸಾವಿರ ಕಮ್ಮಿ ಮಾಡಿಬಿಡೋಣ.
ಐದು ಸಾವಿರ?
ಹ್ಞೂ ಸರ್, ನಿಮ್ಮ ಕಸ್ಟಮರ್ ಆದರೆ ಹೇಳ್ಬೇಕು ಅವರು, ನಾವು ರಾಜ್ ಸಿಟಿಯಲ್ಲಿ ನೋಡಿ ಬಂದು ಅಂತ.
ಹ್ಞೂ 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 ಹ್ಞೂ
ಖಂಡಿತ ಐದು ಸಾವಿರ ಕಮ್ಮಿ ಕೊಡ್ತೀನಿ ಸರ್, ನಿಮ್ಮ ಕಸ್ಟಮರ್ ಬಂದರೆ.
ಸರಿ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ನೀವು ಇದೇ ಕಾಂಟ್ಯಾಕ್ಟ್ ನಂಬರ್ ಸರ್.
ಸರಿ ಸರ್, ಆಯಿತು.
Thank you sir.